ಜಿಗಣಿ ಪುರಸಭೆ ವ್ಯಾಪ್ತಿಗೆ ಬರುವ ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿ. ಮೊನ್ನೆ ಘನ ಸರ್ಕಾರವು ಎಲ್ಲ ಸಾರ್ವಜನಿಕರ ಶೈಕ್ಷಣಿಕ ಮತ್ತು ಆರ್ಥಿಕ ಪರಿಸ್ಥಿತಿಯನ್ನು ಸರ್ವೆ ಮಾಡಲು ಆದೇಶಿಸಿರುವುದರಿಂದ ಜಿಗಣಿ ಪುರಸಭೆ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಮನೆ ಮನೆಗೂ ನಮ್ಮ ಗಣತಿದಾರರು ಭೇಟಿ ನೀಡ್ತಾ ಇದ್ದಾರೆ. ಈ ಗಣತಿದಾರರಿಗೆ ತಾವು ಸಕಾಲಕ್ಕೆ ಎಲ್ಲ ಮಾಹಿತಿಗಳನ್ನು ನೀಡಲು ಕೋರುತ್ತೇವೆ. ಒಂದು ವೇಳೆ ನಮ್ಮ ಗಣತಿದಾರರು ತಮ್ಮ ಮನೆಗೆ ಬರದೇ ಇದ್ದಲ್ಲಿ ಜಿಗಣಿ ಪುರಸಭೆಗೆ ಬಂದು ತಾವು ತಮ್ಮ ಮಾಹಿತಿಯನ್ನು ನೀಡಿದಲ್ಲಿ ನಾವು ನೋಂದಾಯಿಸಿಕೊಳ್ಳುತ್ತೇವೆ ಎಂದು ಈ ಮೂಲಕ ತಮ್ಮಲ್ಲಿ ವಿನಂತಿ ಕೊಳ್ಳುತ್ತೇವೆ. ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಎಲ್ಲ ಸಾರ್ವಜನಿಕರಲ್ಲಿ ವಿನಂತಿ. ಕರ್ನಾಟಕ ಸರ್ಕಾರವು ಆರ್ಥಿಕ ಮತ್ತು ಶೈಕ್ಷಣಿಕ ಗಣತಿಯನ್ನು ಕೈಗೊಂಡಿದ್ದು, ಈ ಸಂಬಂಧ ನಮ್ಮ ಪಂಚಾಯಿತಿ ವತಿಯಿಂದ ನೇಮಕವಾಗಿರುವ ಎಲ್ಲ ಗಣತಿದಾರರು ತಮ್ಮ ತಮ್ಮ ಮನೆಗಳಿಗೆ ಭೇಟಿ ನೀಡುತ್ತಾ ಇದ್ದಾರೆ. ತಾವುಗಳು ತಮ್ಮ ಇಚ್ಛೆಯಂತೆ ಮಾಹಿತಿಯನ್ನು ನೀಡಲು ಕೋರುತ್ತೇವೆ. ಒಂದು ವೇಳೆ ತಮ್ಮ ಗಣತಿದಾರರು ಬರದೇ ಇದ್ದಲ್ಲಿ ಪಟ್ಟಣ ಪಂಚಾಯಿತಿ ಕಚೇರಿಗೆ ತಾವುಗಳು ಬಂದು ನೋಂದಾಯಿಸಿಕೊಳ್ಳಲು ಈ ಮೂಲಕ ತಮ್ಮಲ್ಲಿ ಕೋರುತ್ತೇನೆ.
ಎಷ್ಟನೇ ತಾರೀಕು ತನಕ ಇರೋದು?
ಈಗ 19 ತಾರೀಕುವರೆಗೂ ಅದನ್ನು ಮುಂದುವರಿಸ್ತಾ ಇದ್ದಾರೆ. ಒಂದು ವೇಳೆ ನಂತರ ತಾವುಗಳು ಏನಾದರೂ ಕಚೇರಿಗೆ ಬಂದರೆ ಖಂಡಿತವಾಗಿ ನಾವು ತಮ್ಮ ಮಾಹಿತಿಯನ್ನು ನಮೂದಿಸಿಕೊಳ್ಳುತ್ತೇವೆ. ಸಾರ್ವಜನಿಕರಿಗೆ ಪಟ್ಟಣ ಪಂಚಾಯಿತಿ ದೊಡ್ಡತೋಗೂರು ವತಿಯಿಂದ ದೀಪಾವಳಿ ಹಬ್ಬದ ಶುಭಾಶಯಗಳು. ದೇವರು ಆರೋಗ್ಯ ರಕ್ಷಣೆ ಕೊಟ್ಟು ಎಲ್ಲರನ್ನು ಕಾಪಾಡಲಿ ಅಂತ ಬೇಡ್ಕೊಳ್ತೇವೆ.